ಬಹುಶಃ ಈ ಬಡವರ ಆರೋಗ್ಯ ನಿಧಿ ನಾನು ನಿರ್ದೇಶಕನಾಗಿ ಜವಾಬ್ದಾರಿ ವಹಿಸಿದಾಗ ಐದು ಲಕ್ಷ ರೂಪಾಯಿ ಇತ್ತು ಇವತ್ತು ನೂರ ಐವತ್ತು ಕೋಟಿ ರೂಪಾಯಿ ಬಡರೋಗಿಗಳ ಆರೋಗ್ಯ ನಿಧಿಯಲ್ಲಿದೆ ಆಮೇಲೆ ಡೊನೇಷನ್ ದೇಣಿಗೆಯ ಒಂದು ಮೊತ್ತ ಕೂಡ ಮೊದಲು ಐದು ಲಕ್ಷ ಇತ್ತು ಈಗ ಐವತ್ತು ಕೋಟಿ ಆಗಿದೆ ಸೊ ಹೀಗಾಗಿ ಅದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಆಸ್ಪತ್ರೆ ಕೇವಲ ನಾನು ಆಗಲೇ ಹೇಳಿದ್ದೇನೆ ಇದು ಕಟ್ಟಡಗಳು ಮಾತ್ರ ಚಿಕಿತ್ಸೆ ಕೊಡಲಿಕ್ಕಾಗೋದಿಲ್ಲ ಅಥವಾ ಇಲ್ಲಿ ಉಪಕರಣಗಳು ಇದ್ದರೆ ಸಾಲದು ಬಟ್ ಇಲ್ಲಿ ನಾವು ಮಾನವೀಯತೆಯಿಂದ ಹೃದಯವಂತಿಕೆಯಿಂದ ಚಿಕಿತ್ಸೆ ಕೊಡತಕ್ಕಂಥ ಮನೋಭಾವವನ್ನು ನಾವು ಇಲ್ಲಿ ಹಾಕಿದ್ದೇವೆ ನಾನು ಅಂದ್ಕೊಂಡಿದ್ದು ನನಗೆ ಈ ಜವಾಬ್ದಾರಿ ಸಿಕ್ಕಿದರೆ ಒಂದು ಇದನ್ನು ಗುಣಮಟ್ಟದ ವಿಶ್ವ ದರ್ಜೆಯ ಆಸ್ಪತ್ರೆಯನ್ನಾಗಿ ಮಾಡಬೇಕು ಅಂತ ಕನಸಿತ್ತು ಆದರೆ ಈ ಮಟ್ಟಕ್ಕೆ ಇದು ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ ಅದೇ ಯಾವಾಗಲೂ ಅಷ್ಟೇ ಸಿ ನಮ್ಮ ಇವತ್ತು ನಮ್ಮ ಸೇವೆ ನಮ್ಮತ್ತು ನಮ್ಮ ಸಾಧನೆ ಬೀದಿ ಬೀದಿಯಲ್ಲಿ ಅದು ಇದಾಗಿದೆ ಅದು ಜನ ಮಾತಾಡ್ತಾ ಇದ್ದಾರೆ ಬಹುಶಃ ನನ್ನ ಅರ್ಥದಲ್ಲಿ ಈಗ ಹಲವಾರು ಪ್ರಶಸ್ತಿಗಳು ಬಂದಿರ್ಬೋದು ಆದರೆ ಸಾಮಾನ್ಯ ಜನ ಅವರು ಅವರವರ ಊರಲ್ಲಾಗ್ಬೋದು ಅಥವಾ ನನಗೆ ಎದುರಾದಂಥ ಸಂದರ್ಭದಲ್ಲಿ ಸಾಮಾನ್ಯ ಜನರು ಬಂದು ನಿಮ್ಮಿಂದ ಅನುಕೂಲ ಆಯಿತು ನಿಮ್ಮಿಂದ ಒಳ್ಳೆ ಕೆಲಸ ಆಗ್ತಾಯಿದೆ ಅನ್ನುವ ಮಾತಿದೆಯಲ್ಲ ಅದು ಎಲ್ಲ ಪ್ರಶಸ್ತಿಗಳಿಗಿಂತ ದೊಡ್ಡದು ಸಾಮಾನ್ಯ ಜನರು ಕೊಡ್ತಕ್ಕಂಥ ಒಳ್ಳೆಯ ಮಾತಿದೆಯಲ್ಲ ಅದು ಎಲ್ಲ ಪ್ರಶಸ್ತಿಗಳಿಗಿಂತ ದೊಡ್ಡದು ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ ಅತಿ ಇಡೀ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಹೃದ್ರೋಗ ಸಂಸ್ಥೆಯಾಗಿ ಇವತ್ತು ಬೆಳೆದಿದೆ ಇವತ್ತು ದಾನಿಗಳು ಏನಕ್ಕೆ ಬರ್ತಾ ಇದ್ದಾರೆ ಇವತ್ತು ಜಯದೇವ ಹೃದ್ರೋಗ ಆಸ್ಪತ್ರೆಗೆ ಇಷ್ಟು ನಿರಂತರವಾಗಿ ಕೊಡ್ತಾ ಇರೋದು ಅವರು ಕೊಟ್ಟಂತ ಹಣ ಸದ್ವಿನಿಯೋಗ ಆಗುತ್ತೆ ಎನ್ನುವ ಖಾತ್ರಿಯಾಗಿದೆ ಜನರಿಗೂ ಕೂಡ ಒಂದು ನಂಬಿಕೆ ಇದೆ ಜಯದೇವ ಆಸ್ಪತ್ರೆಗೆ ಬಂದರೆ ಒಳ್ಳೆಯ ಚಿಕಿತ್ಸೆ ಸಿಗುತ್ತೆ ಹಣ ಇರಲಿ ಇಲ್ಲದೆ ಇರಲಿ ಏನೋ ಅವರಿಗೆ ಚಿಕಿತ್ಸೆ ಸಿಗುತ್ತೆ ಹಾಗೆ ಅಂತ ಅದೇ ರೀತಿ ನಾವು ಮಾಡ್ತಾ ಇದ್ದೇವೆ